ಕೇರಿ ಪರ್ಸಿಯೋಕೆ ನಮ್ಮ ಮಲ್ಕೈ ಪೊಲೀಸ್ ನಡ ವ್ಯಕ್ತಿಯು ತರ ಶಿಕ್ಷೆ ಆಸಿಓ ನಮಗಿೊಂದು ಕಪ್ ಟೈಟ್ ಕೊತರ ಅವರ ಕಂಪನಿಯಲ್ಲಿ ಆಕ್ಟಿವಿಟಿ ಸೆನ್ಸಿಟಿವ್ ಪರ್ಪಲ್ಟಿಂಗ್ ಸಂಶಯಾಸ್ತವಾಗಿ ಪೂರ್ವಿಕರಿಸಿದ್ದಾ ಅಂತ ಹೇಳಿ ಪೂರ್ತಿ ಆ ಪಾರ್ಟ್ ಮಾಡಿದ್ರು ಹೆಚ್ಚು ಚರ್ಚಿಸೋಕೆ ಬಂದಿರಲ್ಲ ಎರಡನೇದಾಗಿೋ ಜ್ಞೇನ ನೇವಿಗೂ

ತನಿಖೆ ಮಾಡಿದಾಗ ಇಂಪ್ರೂವ್ ವ್ಯಕ್ತಿಗಳು ಇದೇ ರೀತಿ ನಮ್ಮ ಸೀಕ್ರೆಟ್ಸ್ ನಮ್ಮದು ಹಾರ್ಡ್ ನಂಬರ್ ಮತ್ತೆ ಡೀಟೇಲ್ಸ್ ಅದು ಪೇರ್ ಶೈಲಿಗಳು ಈ ತರ ವಿಚಾರಗಳು ವಾಟ್ಸ್ಆ್ಯಪ್ ಮತ್ತು ಫೇಸ್ಬುಕ್ ಮುಖಾಂತರ ಕೆಲ ವ್ಯಕ್ತಿಗಳಿಗೆ ಶೇರ್ ಮಾಡಿದ್ದಾರೆ ಕಂಡು ಬಂದಿದೆ ಒಂದು ಎರಡನದು ಬರೀ ಶೇರ್ ಮಾಡಿದಷ್ಟೇ ಅಲ್ಲ ಅದಕ್ಕೋಸ್ಕರ ದುಡ್ಡು ಸಹ ಪಡ್ಕೊಂಡಿದ್ದಾರೆ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಕಂಡುಬಂದಾಗ ಅದರ ಬೇಸಿಸ್ ಮೇಲೆ ಸಿ ಆರ್ ನಂಬರ್ ಇಪ್ಪತ್ತೆಂಟು ಎರಡು ಪೊಲೀಸ್ ಅದರಲ್ಲಿ ಒನ್ ಫಿಫ್ಟಿ ಟು ಎಸ್ ಕಂಟ್ರಿದು ಅದೇ ರೀತಿ ಸೆಕ್ಷನ್ ತ್ರೀ ಫೈವ್ ಫೈಶಿಯಲ್ ಸೀಕ್ರೆಟ್ಸ್ ಈ ಮೂರು ಸೆಕ್ಷನ್ಗಳಲ್ಲಿ ನಾವು ಎಫ್ ದಾಖಲು ಮಾಡಬಹುದು ಇಬ್ಬರು ಜನ ಆರೋಪಿಗಳು ಅವರು ಉತ್ತರ ಪ್ರದೇಶ ಸುಲ್ತಾನ್ಪುರ್ ಮೂಲಕವರು ಅದೇ ರೀತಿ ಇನ್ನೊಬ್ಬ ಸೆಂಟ್ರಿ ಸಂತ್ರಿ ಸಂತ್ರಿ ಅಂತ ಹೇಳಿ ಇನ್ನೊಬ್ರು ಇಬ್ಬರು ಸುಲ್ತಾನ್ಪುರ್ ಜಿಲ್ಲೆ ಮೂಲಕ ಈ ಸಂತ್ರಿ ಅಂತ ಹೇಳಿದವರು ಈಗಲೂ ಪಚ್ಚಿ ಶಿಪಿಯಾಣಲ್ಲೇ ಅಲ್ಲೇ ವರ್ಕ್ ಮಾಡ್ತಿದ್ರು ಅದೇ ರೀತಿ ರೋಹಿತ್ ಅವರು ಇಲ್ಲಿ ಉಡುಪಿ ಪಶ್ಚಿಮ ಶಿಪಿಯಾನ್ ವರ್ಕ್ ಸೊ ನಾವು ತನಿಖೆ ಮಾಡಿ ಪ್ರಥಮ ದೃಷ್ಟಿಯ ಅದರಲ್ಲಿ ವಿಚಾರಗಳಲ್ಲಿ ಗೊತ್ತಾದ ನಾವು ಎಫ್ಐಆರ್ ತಗೊಂಡು ಇಬ್ಬರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದೀವಿ ನಾಳೆ ನಾವು ಪೊಲೀಸ್ ಕಸ್ಟಡಿಗೆ ಮತ್ತೆ ಇದರಲ್ಲಿ ಬಂದಿರುವಂತಹ ಫೈನಾನ್ಷಿಯಲ್ ಫ್ಲೋ ಎಲ್ಲಿಂದ ಬಂದಿದೆ ಯಾವ ರೀತಿಯಲ್ಲಿ ಬಂದಿದೆ ಮತ್ತೆ ಇದೇ ರೀತಿ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿಗೆ ರೀತಿಯಲ್ಲಿರುವಂತಹ ಮಾಹಿತಿಗಳನ್ನು ಶೇರ್ ಮಾಡಿದ್ದಾರೆ ಇನ್ನಿತರ ವ್ಯಕ್ತಿಗಳು ಈ ನೆಟ್ವರ್ಕ್ ನಲ್ಲಿ

इन ऑल लाइकली उन पाकिस्तान के शेयरवालों से वोटिस ने ये जो उसने शक्य है रोहित की पत्तों में तो ऐसो संत्रिप 37 इयर्स अगर डेसिप्लेशन है नेट सेट किया वो लोग कॉन्ट्रैक्टर बेसिकली इंसुलेटर आते हैं लेकिन डेसिप्लेशन ली कैसा मारते हैं अगर वो कि बच्चे चीपियार सुषमा मरीन प्राइवेट ಅದರಲ್ಲಿ ವರ್ಕ್ ಮಾಡ್ತಿರೋ ಇನ್ಸುಲೇಟರ್ ಕೆಲಸ ಇಲ್ಲಿ ಈ ತರ ಹೋಯ್ತು ಇಲ್ಲಿಗೆ ಕೂಡಬೇಕು ಶಿಪ್ ಯಾರಿಗೆ ಬಂದು ಸಿಕ್ಸ್ ಮಂತ್ಸ್ ಆಗಿರೋದು ಅಷ್ಟೇ ಆದರೆ ಇವರಿಬ್ರು ಸುಮಾರು ವರ್ಷಗಳಿಂದ ಕೊಚ್ಚಿನ ಶಿಪ್ ಯಾರ್ಡ್ ವರ್ಕ್ ಮಾಡ್ತಾ ಇದ್ರು ಮತ್ತೆ ಈತ ಈಗ ಇಲ್ಲಿಗೆ ಬಟ್ ಈ ಇನ್ಫಾರ್ಮೇಶನ್ ಶೇರಿಂಗ್ ಲಾಸ್ಟ್ ಒಂದೂವರೆ ವರ್ಷದಿಂದ ಆಗ್ತಿದೆ ಅಂತ ಡೌಟ್ ಇರ್ಬೋದು ಸರ್ ಮಾಹಿತಿ ಹೇಗೆ ಡೌಟ್ ಹೇಗೆ ಡೌಟ್ ಐತೋನ ಅದ ಅವರಿಗೆ ಮಾಹಿತಿ ಸಿಕ್ಕಿದ ಮೇಲೆ ನಮಗೆ ಕಂಪ್ಲೇಂಟ್ ಸಿಕ್ಯೋಗೆ ಮಾಹಿತಿ ಸಿಕ್ಕ ಮೇಲೆ ನೇರ್ ಕೊಚ್ಚಿನ್ ಚಿತ್ರದ ಎಂಪ್ಲಾಯ್ಸಿ ಅಂತ ಅಂದು ಸಪೋರ್ಟ್ ಮಾಡ್ತೀವಿ ಇನ್ನು ರೋಹಿತ್ ಸರ್ ಕೊಚ್ಚಿನ್ ಅಂತ ಹೇಳಿ ಅಲ್ಲಿ ಕೊಚ್ಚಿನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಿರಾ ಅಲ್ಲಿ ವರ್ಕ್ ಮಾಡ್ತಾ ಇದ್ದ್ರು ಮತ್ತೆ ಇಲ್ಲಿಗೆ ಬಂತು ಇಲ್ಲಿಗೆ ಬಂತು ಇಲ್ಲಿ ಬಂದಿರಸನೆ ಅಂತ ಐದಾಗ್ತೀನಿ ಐದನೆ ಸರಿಯೇ ಯಾವ ಜಿಪಿ ಅಲ್ಲಿ ಯಾವ ಆನ್ ಗೋಯಿಂಗ್ ಪ್ರಾಜೆಕ್ಷನ್ ಅಲ್ಲಿ ಇರೋ ಅಂತ ಸಿಸ್ಟಮ್ ಇದೆ ಆದ್ರೆ ಅವ್ರು

ಈಗ ಕೇರಳದಲ್ಲೇ ಅವರು ಇವರದು ತನಿಕೆ ಬಂದಾಗ ಅವರ ಮಾಹಿತಿ ಸಿಕ್ಕಿದ ಮೇಲೆ ಹೊರಬ್ರು ಅಂದ್ರೆ ಅವರು ಇಲ್ಲಿಗೆ ಬಂದಿಲ್ಲ ಮಲ್ಪೆಗೆ ಬಂದಿಲ್ಲ ನಾಲ್ಪೆಲಿ ಎರಡನೇ ವ್ಯಕ್ತಿ ನಾಲ್ಪೆಲ್ಲಿ ಅಂತೆ ಪ್ರಮುಖ ಆರೋಪಿ ಈಗ ಪ್ರಮುಖ ಆರೋಪಿ ರೋಹಿತ್ ಅಂತ ನಮ್ದು ಗುಪ್ತಚರ ಅಕೌಂಟ್ ಟ್ರಾನ್ಸಾಕ್ಷನ್ಸ್ ಇದೆಲ್ಲಾ ಅವರಿಗೆ ಸಿಕ್ಕಿದೆ ಫ್ರೆಸ್ಟ್ ಇಷ್ಟೇ ಹೊರಗಡೆ ಅದಲ್ಲ ಡಿಟೇಲ್ಸ್ ಇದೆ ಅದಷ್ಟೇ ಫ್ರೆಸ್ಟ್ ಮಲ್ಟಿಪಲ್ ಟೈಮ್ಸ್ ಅಪ್ಲಿಕೇಟ್ ಆಗ್ನ ಅಂತ ಏನೆ

So, you told me that, our one, told us that one and a half years since. One and, and a half years. But like, why did they fail to identify this problem? The CEO came you know, to know recently. But why not since one and a half years? Those things are coming to information collected? How CEO? can that right. सर आर यू मेकिंग दैट डेस्टिनी मतलब जॉब एजेंसी आउटसोर्स बार ऑफ इन्वेस्टिगेशन डेस्टिनी यार नेम ऑफ दैट एजेंसी अगर सुषमा मरें इस परिवर्तन यू नो रित्वर्ट मार दे यार चेक सेंड बैलेंस मार दे यार वेट करेंगे अगर डेफिनेटली अगला इन्वेस्टिगेशन इजी रोमन ಮೆಲೀನ್ ಪ್ರೈವೇಟ್ ಲಿಮಿಟೆಡ್ ನ ಎಂಪ್ಲಾಯಿಯ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್